ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ ಸ್ನೇಹಿತರೆ. ಇದು ಸೇವನೆಯಿಂದ ನಾನಾ ರೀತಿ ಶುಗರ್ಗೆ, ಬಿ ಪಿಗೆ ಅಂತ ಕೇಳಿದ್ದೀವಿ. ಆದರೆ ಇನ್ನೊಂದಿದೆ ಇದರಲ್ಲಿ. ಇದರಲ್ಲಿರುವ ಅಂಶಗಳು ಅಂಥವು, ಇದರಲ್ಲಿರುವಂತಹ ಈ ಜಿಡ್ಡಾದ ಅಂಶ ಅಂತಹ ದಿವ್ಯ ಔಷಧಿ. ಇದು ಹಿರಿಯರು, ತಜ್ಞರು, ವಿಜ್ಞಾನಿಗಳು ಕಂಡಿಡ್ತಕ್ಕಂತಹ ಈ ಒಂದು ಅಂಶ. ನೋಡಿ, ಇಂತಹ ಸಣ್ಣ ಸಣ್ಣ ಕಾಯಿನ ಶೇಖರಿಸಿಕೊಂಡು ಬೆಳಗಿನ ಜಾವ ಖಾಲಿ ಹೊಟ್ಟೆಗೊಂಡು ನಾಲ್ಕೈದು ಸೇವನೆ ಮಾಡ್ತಾ ಬಂದರೆ ಬಿಳಿ ಬಟ್ಟೆ ಮಾಯ. ಅದೇ ರೀತಿ ಬೆಂಡೆಕಾಯನ್ನು ಚೆನ್ನಾಗಿ ತೊಳೆದುಬಿಟ್ಟು ಸಣ್ಣ ಸಣ್ಣ ಕಟ್ ಮಾಡಿ ಒಂದು ಗ್ಲಾಸ್ ಒಂದೂವರೆ ಗ್ಲಾಸ್ ನೀರು ಹಾಕಿ ಚೆನ್ನಾಗಿ ಬೇಯಿಸಿ ಅದು ಹಾಗೆ ಇಟ್ಬಿಟ್ಟು ಬೆಳಗ್ಗೆ ಅದನ್ನು ಸೇವನೆ ಮಾಡೋದ್ರಿಂದ ಮೊಣಕಾಲು ನೋವು, ಕೀಲು ನೋವುಗಳು ಇತ್ಯಾದಿಗಳಿದ್ದರೆ ಅದು ಮಾಯವಾಗುತ್ತೆ ಸ್ನೇಹಿತರೆ. ಇಂತಹ ಒಂದು ದಿವ್ಯ ಔಷಧಿಯನ್ನು ನಾವು ಮನೆಯಲ್ಲಿ ಇಟ್ಟುಕೊಂಡು ಡಾಕ್ಟ್ರ್ ಹತ್ರ ಹೋಗಿ ಇಂಜೆಕ್ಷನ್ ಟ್ಯಾಬ್ಲೆಟನ್ನು ಸೇವನೆ ಮಾಡ್ತಾಯಿದ್ದೀವಿ. ಈ ಬೆಂಡೆಕಾಯಲ್ಲಿ ಅಷ್ಟು ಅಂಶಗಳಿದೆ ಸ್ನೇಹಿತರೆ. ಇಂತಹ ಒಂದು ದಿವ್ಯ ಔಷಧಿಯನ್ನು ನಾವು ಸೇವನೆ ಮಾಡಬೇಕು. ಅದನ್ನು ಯಾವಾಗ ಸೇವನೆ ಮಾಡ್ತೀವೋ ಅದು ನಮಗೆ ಆ ಕಾಯಿಲೆಗಳು ಹೋಗ್ತವೆ. ಮತ್ತೊಂದು ಸಾರಿ ಹೇಳ್ತಾ ಇದ್ದೀನಿ, ಚೆನ್ನಾಗಿ ತೊಳೆದುಬಿಟ್ಟು ಸಣ್ಣ ಸಣ್ಣ ಕಟ್ ಮಾಡಿ ಒಂದು ಒಂದೂವರೆ ಗ್ಲಾಸ್ ನೀರು ಹಾಕಿ ಚೆನ್ನಾಗಿ ಅದು ಬೇಯಿಸಿ ಒಂದು ಪಾತ್ರೆಯಲ್ಲಿ ಮುಚ್ಚಳವನ್ನು ಮುಚ್ಚಿ ಬೆಳಗಿನ ಜಾವ ಅದನ್ನು ಸೇವನೆ ಮಾಡೋದ್ರಿಂದ ಎಷ್ಟೋ ಎಷ್ಟೋ ಕಾಯಿಲೆಗಳು ಹೋಗ್ತವೆ ಸ್ನೇಹಿತರೆ. ಅದರಲ್ಲೂ ಕೀಲು ನೋವು, ಮೊಣಕಾಲು ನೋವು, ಸೊಂಟ ನೋವು ಇತ್ಯಾದಿ ಮೂಳೆ ನೋವೆಲ್ಲ ದೂರ ಇಡುವ ಶಕ್ತಿ ಈ ಒಂದು ಬೆಂಡೆಕಾಯಿಗಿದೆ ಸ್ನೇಹಿತರೆ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಹೋಗಲಿ, ಎಲ್ರಿಗೂ ಮುಟ್ಲಿ, ಪ್ರತಿಯೊಬ್ಬರೂ ಮಾಡ್ಕೊಳ್ಳಿ ಅವ್ರ ಮನೆಗೆ ಅವ್ರ ವೈದ್ಯ. ನಮಸ್ಕಾರ.